ಹಲೋ, ಹಾಯ್, ನಮಸ್ಕಾರ dears, welcome back to my YouTube channel. So ಈ ಹೊಸ ಕತೆ ಇಂತಿ ನಿನ್ನ ಪ್ರೀತಿಯ ನಿಮಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬನ್ನಿ ಕತೆನ ಶುರು ಮಾಡೋಣ. ಮಾನಸಿಕ ಒತ್ತಡ ಎಷ್ಟು ಹೆಚ್ಚಾಗುತ್ತಂದರೆ ರಾಘವನಿಗೆ ಅಳು ಬರ್ತಿತ್ತು. ಆದರೆ ಮಧ್ಯಮ ವರ್ಗದ ಗಂಡು ಮಕ್ಕಳಿಗೆ ಅಳೋ ಸ್ವಾತಂತ್ರ್ಯವೂ ಸುಲಭವಾಗಿ ಸಿಗೋದಿಲ್ಲ. ಅವನು ಕಣ್ಣೀರು ಒರೆಸ್ಕೊಂಡು ಬೈಕ್ ಸ್ಟಾರ್ಟ್ ಮಾಡ್ದ. ರಾಘವನ್ ಮನಸ್ಥಿತಿ ಈಗ ಒಂದು ಸುಂಟ್ರ ಗಾಳಿಗೆ ಸಿಕ್ಕಿದೆ ದೋಣಿ ಅಂತಾಗಿದೆ. ಅವನ ಆಲೋಚನೆಗಳು ಕೇವಲ ಪ್ರೀತಿ ಬಗ್ಗೆ ಮಾತ್ರವಾಗಿರದೆ ಜವಾಬ್ದಾರಿ ಮತ್ತು ವಾಸ್ತವದ ನಡುವಿನ ತಿಕ್ಕಾಟವಾಗಿತ್ತು. ರಾಘವನ ಮನಸ್ಸಿನಲ್ಲಿ ಓಡ್ತಿದ್ದ ಇನ್ನರ್ ಥಾಟ್ಸ್. ರಾಘವ ತನ್ನ ಹಳೆ ಬೈಕ್ ಕನ್ನಡಿಯನ್ನು ತನ್ನನ್ನೇ ಒಮ್ಮೆ ನೋಡ್ಕೊಂಡ. ಕಣ್ಣಿನ ಕೆಳಗಡೆ ಕೆಲಸದ ಒತ್ತಡದಿಂದ ಮೂಡಿದ ಡಾರ್ಕ್ ಸರ್ಕಲ್ಸ್. ಅವನು ಯೋಚಿಸಿದ ಸಿಂಧು ಒಬ್ಬ ರಾಜ್ಕುಮಾರಿಯಂತೆ ಬದುಕಬೇಕಾದವಳು. ಅವಳ ತಂದೆ ಅಷ್ಟು ದೊಡ್ಡ ಸಂಬಂಧ ತಂದಿದ್ದಾರೆ ಅಂದರೆ ಅವಳ ಸುಖಕ್ಕಾಗಿ ತಾನೆ. ನಾನು ಅವಳ ಕೈ ಹಿಡಿದ್ರೆ ಅವಳು ಜೀವನ ಪರ್ಯಂತ ಬಾಡಿಗೆ ಮನೆ, ರೇಷನ್ ಕಾರ್ಡು, ಸಾಲದ ಕಂತುಗಳ ನಡುವೆಯೇ ಕಳೆದು ಹೋಗ್ತಾಳೆ. ಅವಳ ಪ್ರೀತಿಗಾಗಿ ಅವಳ ಭವಿಷ್ಯನ ನಾನು ಬಲಿ ಕೊಡ್ತಿದ್ದೇನೆಯ. ತಂದೆ ಮೇಲಿನ ಗೌರವ ಮತ್ತೆ ಭಯ. ಅವನಿಗೆ ತನ್ನ ತಂದೆ ಮುಖ ನೆನಪಾಯಿತು. ಆ ಹಳೆಯ ಬಿಳಿ ಶರ್ಟನ್ನೇ ಹತ್ತು ವರ್ಷಗಳಿಂದ ಧರಿಸ್ತಿರುವ ಅಪ್ಪ ತನ್ನ ಮಗನ ಮೇಲೆ ಬೆಟ್ಟದಷ್ಟು ನಂಬಿಕೆ ಇಟ್ಟಿದ್ದಾರೆ. ನಾನು ಹೋಗಿ ಪ್ರೀತಿ ಮದುವೆ ಅಂತ ನಿಂತರೆ ಅಪ್ಪ ಸಮಾಜದಲ್ಲಿ ತಲೆ ತಗ್ಗಿಸ್ಬೇಕಾಗತ್ತೆ. ಮಗ ಕೈಗೆ ಬಂದ ಮೇಲೆ ನೆಮ್ಮದಿಯಾಗಿರಬಹುದು ಅಂದ್ಕೊಂಡಿದ್ದ ಅಪ್ಪನಿಗೆ ನಾನು ನೋವು ಕೊಡ್ತಿದ್ದೀನಿಯಾ? ಈ ಆಲೋಚನೆ ಅವನನ್ನು ಮೌನವಾಗಿಸ್ತು. ಗಂಡಸು ಅಳಬಾರ್ದು ಎಂಬ ಹೊರೆ ಮಧ್ಯಮ ವರ್ಗದ ಕುಟುಂಬದಲ್ಲಿ ಬೆಳೆದ ರಾಘವನಿಗೆ ಚಿಕ್ಕಂದಿನಿಂದಲೂ ಕಲಿಸಿದ್ದು ಒಂದೇ, ಏನೇ ಕಷ್ಟ ಬಂದರೂ ನುಂಗ್ಕೊಳ್ಬೇಕು. ಅವನಿಗೆ ಸಿಂಧುವಿನ ಮಡ್ಲಲ್ಲಿ ಮಗುವಂತೆ ಅಳಬೇಕು ಅನ್ನಿಸ್ತಿತ್ತು. ತನ್ನ ಅಸಹಾಯಕತೆಯನ್ನು ಯಾರ ಮುಂದಾದರೂ ಹೇಳ್ಕೊಳ್ಬೇಕು ಅನ್ನಿಸ್ತಿತ್ತು. ಆದರೆ ನಾನೇ ಧೈರ್ಯ ಕಳ್ಕೊಂಡ್ರೆ ಸಿಂಧುನ ಯಾರು ಕಾಪಾಡ್ತಾರೆ? ನಾನು ಅವಳಿಗೆ ಶಕ್ತಿ ಆಗಬೇಕೇ ಹೊರತು ಹೊರೆಯಾಗಬಾರ್ದು ಅಂತ ತನ್ನ ಭಾವನೆಗಳನ್ನ ಹತ್ತಿಕ್ತಿದ್ದ. ರಾಘವನ್ ಮನಸ್ಸು ಈಗ ಒಂದು ಕ್ಯಾಲ್ಕುಲೇಟರ್ ಆಗಿಬಿಟ್ಟಿತ್ತು. ಸಿಂಧು ಮನೆಗೆ ಹೋದರೆ ಅವಳ ಅಪ್ಪ ಮೊದಲು ಕೇಳೋದು, ನಿನಗೆ ಎಷ್ಟು ಸಂಬಳ, ಸ್ವಂತ ಮನೆ ಇದೆಯಾ? ನನ್ನ ಉತ್ತರ, ಸಂಬಳ ಮೂವತ್ತು ಸಾವಿರ, ಅದರಲ್ಲಿ ಇಪ್ಪತ್ತು ಸಾವಿರ ಮನೆಗೆ ಹೋಗುತ್ತೆ. ವಾಸ್ತವದ ಮುಂದೆ ಅವನ ಪ್ರೀತಿ ತುಂಬ ಸಣ್ಣದಾಗಿ ಕಾಣ್ತಿತ್ತು. ಪ್ರೀತಿಯಿಂದ ಹೊಟ್ಟೆ ತುಂಬ್ತಾ ಅಂತ ಹಿರಿಯರ ಪ್ರಶ್ನೆಗೆ ಅವನ ಬಳಿ ಉತ್ತರವಿಲ್ಲದಿದ್ದರೂ ಪ್ರೀತಿ ಇಲ್ಲದೆ ಬದುಕೋದಕ್ಕೆ ಸಾಧ್ಯವೇ ಎಂಬ ಮರುಪ್ರಶ್ನೆ ಅವನನ್ನು ಕಾಡ್ತಿತ್ತು. ಒಂದು ಕ್ಷಣ ಅವನಿಗೆ ಅನ್ನಿಸ್ತಿತ್ತು, ಎಲ್ಲಾನು ಬಿಟ್ಟು ಸಿಂಧುನ ಕರ್ಕೊಂಡು ಎಲ್ಲಾದರೂ ದೂರ ಹೋಗ್ಬಿಡೋಣ. ಆದರೆ ಮರುಕ್ಷಣವೇ ತಂಗಿ ರಶ್ಮಿಯ ಮುಖ ಕಣ್ಮುಂದೆ ಬಂತು.
ನಾನು ಓಡ್ ಹೋದರೆ ನನ್ನ ತಂಗಿ ಮದುವೆ ಯಾರು ಮಾಡ್ತಾರೆ? ಅವಳ ಭವಿಷ್ಯ ಏನಾಗಬಹುದು? ಕುಟುಂಬದ ಜವಾಬ್ದಾರಿ ಅವನ ಕಾಲಿಗೆ ಕಟ್ಟಿದ ಕಬ್ಬಿಣದ ಸರಪಳಿಯಂತೆ ಭಾಸವಾಯಿತು. ರಾಘವ್ ಫೋನ್ ಕೈಗೆತ್ಕೊಂಡ. ಸಿಂಧುವಿನ ಮೆಸೇಜ್ಗೆ ರಿಪ್ಲೈ ಮಾಡಲೇಬೇಕಿತ್ತು. ಅವನ ಬೆರಳುಗಳು ನಡುಗ್ತಿದ್ವು. ಅವನು ಯೋಚಿಸ್ದ, ಹೇಡಿಯಾಗಿ ಹಿಂದೆ ಸರಿಯೋದಕ್ಕಿಂತ ಸತ್ಯನ ಹೇಳಿ ಸೋಲೋದ್ ಮೇಲು. ಅವನು ಸಿಂಧುಗೆ ಮೆಸೇಜ್ ಮಾಡ್ದ. ಸಿಂಧು, ನಾಳೆ ಸಂಜೆ ನಿಮ್ಮ ಮನೆಗೆ ಬರ್ತೀನಿ. ನಿಮ್ಮ ಅಪ್ಪನ ಹತ್ರ ನೇರವಾಗಿ ಮಾತಾಡ್ತೀನಿ. ನನ್ನ ಹತ್ರ ಈಗ ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ದಿರ್ಬೋದು, ಆದರೆ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋ ಭರವಸೆ ಮತ್ತು ಅದಕ್ಕಾಗಿ ದುಡಿಯೋ ಹಠ ನನ್ನಲ್ಲಿದೆ. ಈ ಥರ ಹುಡುಗ ಎಷ್ಟು ಜನಕ್ಕೆ ಸಿಗ್ತಾನೆ? ಅವರು ಒಪ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ಪ್ರಯತ್ನ ಮಾಡದೆ ಮಾತ್ರ ಸೋಲಲ್ಲ. ಈ ಒಂದು ಮೆಸೇಜ್ ಕಳಿಸಿದ ಮೇಲೆ ರಾಘವನ್ಗೆ ಒಂದು ರೀತಿ ನಿರಾಳತೆ ಸಿಕ್ತು. ಮನಸ್ಸಿನ ಭಾರ ಸ್ವಲ್ಪ ಕಡಿಮೆಯಾದಂತಾಯಿತು. ಆದರೆ ಅಸಲಿ ಯುದ್ಧ ನಾಳೆ ಅವಳ ಮನೆಯಲ್ಲೇ ಶುರುವಾಗಬೇಕಿತ್ತು. ಸಿಂಧುವಿನ ಮನೆಗೆ ಹೋಗೋದಕ್ಕೆ ಅಂದ್ಕೊಂಡಷ್ಟು ಸುಲಭವಾಗಿರಲಿಲ್ಲ ನಮ್ಮ ರಾಘವ್ಗೆ. ಅದು ಕೇವಲ ಒಬ್ಬ ಹುಡುಗಿ ಮನೆಗೆ ಹೋಗೋ ವಿಷಯವಾಗಿರಲಿಲ್ಲ. ಅದು ತನ್ನ ಇಡೀ ವ್ಯಕ್ತಿತ್ವ, ಯೋಗ್ಯತೆ ಮತ್ತು ಭವಿಷ್ಯನ ಪರೀಕ್ಷೆಗೆ ಒಡ್ಡೋದಕ್ಕೆ ಹೋಗುವ ತಯಾರಿ. ರಾಘವನ ತಯಾರಿ ಹೀಗಿತ್ತು. ರಾಘವ ಯಾವಾಗಲೂ ಸಾಧಾರಣ ಟೀ ಶರ್ಟ್ ಮತ್ತು ಜೀನ್ಸ್ ಧರಿಸ್ತಿದ್ದವನು. ಆದರೆ ಇಂದು ಅವನು ತನ್ನ ಹಳಿ ಕಪಾಟ್ನಲ್ಲಿದ್ದ ತಿಳಿ ನೀಲಿ ಬಣ್ಣದ ಫಾರ್ಮಲ್ ಶರ್ಟ್ ಹೊರತೆಗ್ದ. ಅದನ್ನು ಅಮ್ಮನಿಗೆ ಗೊತ್ತಿಲ್ಲದಂತೆ ನೀಟಾಗಿ ಇಸ್ತ್ರಿ ಮಾಡ್ದ. ಮೊದಲ ನೋಟದಲ್ಲೇ ನಾನು ಜವಾಬ್ದಾರಿಯುತ ಹುಡುಗ ಅಂತ ಅವರಿಗೆ ಅನಿಸ್ಬೇಕು ಎಂಬುದು ಅವನ ಆಲೋಚನೆಯಾಗಿತ್ತು. ಕನ್ನಡಿ ಮುಂದೆ ನಿಂತು ತನ್ನ ಗಡ್ಡನ ನೀಟಾಗಿ ಟ್ರಿಮ್ ಮಾಡಿಕೊಂಡ. ಆದರೂ ಕಣ್ಣಿನ ಕೆಳಗಿದ್ದ ಅಸಹಾಯದ ಕಪ್ಪು ಕಲೆಗಳು ಅವನ ಕಠಿಣ ಶ್ರಮದ ಕತೆ ಹೇಳ್ತಿದ್ವು. ಸಿಂಧುವಿನ ಅಪ್ಪ ಕೇಳಬಹುದಾದ ಪ್ರಶ್ನೆಗಳಿಗೆ ಅವನು ಮನಸ್ಸಲ್ಲಿ ಉತ್ತರಗಳನ್ನ ಸಿದ್ಧಪಡಿಸ್ಕೊಂಡಿದ್ದ. ಪ್ರಶ್ನೆ: ನನ್ನ ಮಗಳನ್ನ ಸಾಕ್ತೀಯಾ? ಉತ್ತರ: ಸರ್, ಈಗಿನ ನನ್ನ ಸಂಬಳ ಕಡಿಮೆ ಇರ್ಬೋದು, ಆದರೆ ನಾನು ದಿನಕ್ಕೆ ನಾಲ್ಕು ಗಂಟೆಗಳು ದುಡಿತಿದ್ದೇನೆ. ಅವಳ ಯಾವ ಅಗತ್ಯಗಳಿಗೂ ಕೊರತೆ ಮಾಡಲ್ಲ. ಮತ್ತೊಮ್ಮೆ ಇನ್ನೊಂದು ಪ್ರಶ್ನೆ, ನಿಮ್ಮ ಮನೆ ಜವಾಬ್ದಾರಿ ನಿನ್ನ ಮೇಲಿದೆಯಲ್ಲ? ಹೌದು ಸರ್, ಪೋಷಕರನ್ನು ನೋಡೋದು ನನ್ನ ಧರ್ಮ. ಸಿಂಧು ಕೂಡ ಅದನ್ನು ಗೌರವಿಸ್ತಾಳೆ. ಅವನು ಸಂಭಾಷಣೆಯನ್ನು ನೂರಾರು ಬಾರಿ ಮನಸ್ಸಿನಲ್ಲಿಯೇ ರಿಹರ್ಸಲ್ ಮಾಡ್ದ. ಸೋಲು ಭಯವಿದ್ರೂ ಸತ್ಯನ ಮರೆಮಾಚಬಾರ್ದು ಎಂಬ ದೃಢ ನಿರ್ಧಾರ ಅವನಲ್ಲಿತ್ತು. ಖಾಲಿ ಕೈಯಲ್ಲಿ ಹೋಗೋದು ಸರಿಯಲ್ಲ ಅಂತ ಅವನಿಗೆ ಅನಿಸ್ತು. ಸಿಂಧುವಿನ ಅಮ್ಮನಿಗೆ ಇಷ್ಟವಾದ ಮಲ್ಲಿಗೆ ಹೂವು ಮತ್ತು ಅಪ್ಪನಿಗೆ ಇಷ್ಟವಾದ ಸಣ್ಣ ಸಿಹಿ ಪೊಟ್ಟಣವನ್ನು ಕೊಳ್ಳೋದಕ್ಕೆ ತನ್ನ ಡೆಲಿವರಿ ಕೆಲಸದಿಂದ ಬಂದ ಟಿಪ್ಸ್ ಹಣವನ್ನು ಬಳಸ್ದ. ಮಧ್ಯಮ ವರ್ಗದ ಪ್ರೇಮಿಯಲ್ಲಿ ಹಣಕ್ಕಿಂತ ಹೆಚ್ಚಾಗಿ ಇಂತಹ ಸಣ್ಣ ಗೌರವದ ಸಂಕೇತಗಳೇ ದೊಡ್ಡ ಅಸ್ತ್ರಗಳಾಗಿರ್ತವೆ.
ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಏನು ಹೇಳೋದು? ಇದು ಅತ್ಯಂತ ಕಷ್ಟದ ಕೆಲಸವಾಗಿತ್ತು. ಅವನು ಅಮ್ಮನ ಹತ್ರ ಹೋಗಿ, ಅಮ್ಮ, ಇವತ್ತು ಆಫೀಸ್ ಮುಗಿಸಿ ಒಬ್ಬ ಸ್ನೇಹಿತನ ಮನೆಗೆ ಹೋಗ್ತೀನಿ, ಬರೋದು ಸ್ವಲ್ಪ ತಡವಾಗ್ಬೋದು ಅಂದ. ಅಮ್ಮನ ಕಣ್ಗಳಲ್ಲಿ ಅನುಮಾನವಿತ್ತು. ಆದರೂ ಸರಿ ಕಣೋ, ಹುಷಾರು ಅಂದ್ಲು. ತನ್ನ ಪೋಷಕರಿಗೆ ಸತ್ಯ ಹೇಳೋ ಧೈರ್ಯ ಅವನಿಗಿರಲಿಲ್ಲ. ಯಾಕಂದರೆ ಈ ಪ್ರಯತ್ನ ವಿಫಲವಾದರೆ ಅವ್ರಿಗೆ ಸುಮ್ಮನೆ ನೋವು ಕೊಟ್ಟಂತಾಗತ್ತೆ ಎಂಬ ಆತಂಕ ಅವನನ್ನು ಕಾಡ್ತಿತ್ತು. ಮನೆಯಿಂದ ಹೊರಡೋ ಮುನ್ನ ಸಿಂಧುಗೆ ಫೋನ್ ಮಾಡ್ದ. ಸಿಂಧು, ನಾನು ಹೊರಟಿದ್ದೇನೆ. ನಿನ್ನ ಅಪ್ಪ ಕೋಪ ಮಾಡಿಕೊಂಡ್ರೆ ನೀನು ಸುಮ್ಮನಿರು, ನಾನು ಎಲ್ಲನೂ ನಿಭಾಯಿಸ್ತೇನೆ. ಏನಾದರೂ ಆಗಲಿ, ಇವತ್ತು ನಾವು ನಮ್ಮ ದಾರಿಯನ್ನು ಸ್ಪಷ್ಟಪಡಿಸ್ಕೊಳ್ಳೋಣ. ರಾಘವ ತನ್ನ ಹಳೆ ಬೈಕ್ ಸ್ಟಾರ್ಟ್ ಮಾಡ್ದ. ಆ ಬೈಕ್ನ ಸದ್ದು ಅವನ ಎದೆ ಬಡಿದದಂತೆ ಕೇಳಿಸ್ತಿತ್ತು. ಬೆಂಗಳೂರಿನ ಸಂಜೆ ಗಾಳಿ ಅವನ ಮುಖಕ್ಕೆ ಅಪ್ಪಳಿಸ್ತಿತ್ತು. ಪ್ರತಿ ಸಿಗ್ನಲ್ ದಾಟುವಾಗಲೂ ಅವನಿಗೆ ಒಂದು ದೊಡ್ಡ ಸವಾಲನ್ನು ಎದುರಿಸೋದಕ್ಕೆ ಹೋಗ್ತಿದ್ದೇನೆ ಎಂಬ ಭಾವನೆ ಬರ್ತಿತ್ತು. ಅವನು ಸಿಂಧುವಿನ ಮನೆ ಗೇಟ್ ಮುಂದೆ ಬಂದು ನಿಂತ. ಮನೆ ಮುಂದೆ ಒಂದು ಹೊಸ ಕಾರ್ ನಿಂತಿತ್ತು. ಅದು ಬಹುಶಃ ಆ ಇಂಜಿನಿಯರ್ ಹುಡುಗನ ಕಡೆಯವರು ಬಂದಿದ್ರೆ ಬಂದಿದ್ರೇನೋ ಅಂತಿರ್ಬೋದು. ರಾಘವನ ಎದೆ ಬಡಿತ ಜೋರಾಯಿತು. ಕೈಲಿದ್ದ ಸಿಹಿ ಪೊಟ್ಟಣ ಹಿಡಿದು ದೀರ್ಘವಾದ ಉಸಿರು ತೆಗೆದುಕೊಂಡು ಬೆಲ್ ಒತ್ತಿದ. ರಾಘವ್, ನಾನು ಮನೆಗೆ ಬರ್ತಿದ್ದೀನಿ, ಎಲ್ಲಾನು ನಿಭಾಯಿಸ್ತೀನಿ ಅಂತ ಕಳಿಸ್ದ ಮೆಸೇಜ್. ಸಿಂಧು ಅತ್ಯಂತ ಆತಂಕ ಮತ್ತು ಪ್ರೀತಿಯಿಂದ ಕೂಡಿದ ಈ ಕೆಳಗಿನ ಸಂದೇಶನ ಕಳಿಸ್ತಾಳೆ. ರಾಘವ್, ನೀನು ಬರ್ತಿರೋದು ಕೇಳಿ ಖುಷಿ ಆಗ್ತಿದೆ, ಆದರೆ ಅಷ್ಟೇ ಭಯಾನೂ ಆಗ್ತಿದೆ. ಇಲ್ಲಿ ವಾತಾವರಣ ತುಂಬ ಗಂಭೀರವಾಗಿದೆ. ಆ ಇಂಜಿನಿಯರ್ ಹುಡುಗನ ಕಡೆಯವರು ಈಗಷ್ಟೇ ಹೋಗಿದ್ದಾರೆ. ನಮ್ಮಪ್ಪ ಅವರ ಆಸ್ತಿ ಅಂತಸ್ತು ನೋಡಿ ಫುಲ್ ಇಂಪ್ರೆಸ್ ಆಗಿದ್ದಾರೆ. ನಿನಗೆ ಗೊತ್ತು ನಮ್ಮಪ್ಪ ಎಂಥವರು ಅಂತ. ಹಣಕ್ಕಿಂತ ಹೆಚ್ಚಾಗಿ ಗೌರವಕ್ಕೆ ಬೆಲೆ ಕೊಡ್ತಾರೆ. ಪ್ಲೀಸ್, ಅವ್ರು ಏನೇ ಅಂದರೂ ಕೋಪ ಮಾಡ್ಕೋಬೇಡಿ. ಅವರು ನಿನ್ನ ಸಂಬಳ ಅಥವಾ ಕೆಲಸದ ಬಗ್ಗೆ ಕೇಳಿದಾಗ ಧೈರ್ಯವಾಗಿ ಉತ್ತರ ಕೊಡು. ನಿನಗೆ ಅವಮಾನ ಮಾಡಿದ್ರೂ ಸಹಿಸ್ಕೊ. ಯಾಕಂದರೆ ನೀನು ಅವಮಾನ ಅನುಭವಿಸೋದು ನನಗೋಸ್ಕರ ಅಂತ ನನಗೆ ಗೊತ್ತು. ನಾನು ನಿನ್ನ ಜೊತೆಗಿದ್ದೀನಿ. ನೀನು ಗೇಟ್ ಹತ್ರ ಬಂದಾಗ ಒಂದು ಮಿಸ್ ಕಾಲ್ ಕೊಡು. ನಾನು ಅಮ್ಮನಿಗೆ ವಿಷಯ ಹೇಳ್ತೀನಿ. ಆಲ್ the best Raghav, ನಮ್ಮ ಪ್ರೀತಿ ಮೇಲೆ ನಂಬಿಕೆ ಇರಲಿ ಅಂತ ಅವಳು ಧೈರ್ಯ ಹೇಳಿ ಒಂದು ಮೆಸೇಜ್ನ ಟೈಪ್ ಮಾಡಿ ಕಳಿಸ್ತಾಳೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ಹೇಳ್ತೀನಿ.